ಹಲೋ, ಹಾಯ್ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. ನೋಡಿ, ಇದು ನಮ್ಮ ಮನೆಯಲ್ಲಿ ತಂದಿರೋಂಥ ದಾರಂಚಿಕಾಯಿ. ನೋಡಿ ಎಷ್ಟು ಚೆನ್ನಾಗಿದೆ ರೆಡ್ ಕಲರಲ್ಲಿ. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಅಂದರೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಅಷ್ಟಿಗೆ ಮತ್ತು ನಾನಿಲ್ಲಿ ದುರ್ಗಮ್ಮನ ದೇವಸ್ಥಾನಕ್ಕೆ ಬಂದಿದ್ವಿ. ಜಾತ್ರೆ ಇತ್ತಲ್ವ, ಅದಕ್ಕೋಸ್ಕರ. ಸೊ ನೋಡಿ, ಮಧ್ಯಾಹ್ನ ಟೈಮೇ ಈ ಪಾಟಿ ರಶ್ ಇದೆ. ಆ್ಯಂಡ್ ನಾವು ಡೈರೆಕ್ಟ್ ಪಾಸ್ ತೊಗೊಂಡಿದ್ವಿ. ಸೊ ಪಾಸ್ ಇರೋದ್ರಿಂದ ಶುಕ್ರವಾರ ಇತ್ತು, ಅದಕ್ಕಾಗಿ ಬೇಗನೆ ಹೋಗಿದ್ವಿ. ಒಳಗಡೆ ಎಲ್ಲೂ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ತುಂಬಾ ರಶ್ ಇರೋದ್ರಿಂದ ಮೊಬೈಲ್ ಕೂಡ ಅಲೋ ಮಾಡೋಂಗಿರಲಿಲ್ಲ. ಅದಕ್ಕೆ ಯಾವುದೇ ರೀತಿ ವಿಡಿಯೋನ ಮಾಡಿಲ್ಲ. ಸೊ ಹೊರಗಡೆದು ಮಾತ್ರನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀನು ಈ ವಿಡಿಯೋನೆಲ್ಲ ಆಲ್ಮೋಸ್ಟ್ ಇದನ್ನ ಮಾಡಿರೋದು ನಮ್ಮ ಮನೆಯವರೇ. ನಾನು ಒಳಗಡೆಯಿಂದ ಹೊರಗಡೆ ಬರ್ತಾಯಿದ್ದೀನಿ ನೋಡಿ, ಮೇಲ್ಗಡೆ ಕಾಣಿಸ್ತಾ ಇದ್ದೀನಿ. ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೀವಲ್ವ, ಅದು ನಾನೇ. ಸೊ ನಾನು ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಅವರು ಆಲ್ಮೋಸ್ಟ್ ವಿಡಿಯೋ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇದನ್ನು ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಿದ್ವಿ. ಮನೆಗೆ ಹೋಗಿ ನೆಕ್ಸ್ಟ್ ಡೇ ಮತ್ತೆ ತಿರ್ಗಾ ಸಾಯಂಕಾಲ ಬಂದಿದ್ದೀವಿ. ಅಂದರೆ ತುಂಬ ರಶ್ ಇರೋದ್ರಿಂದ ನಾವೆಲ್ಲೂ ಹೋಗಲಿಲ್ಲ, ಡೈರೆಕ್ಟ್ ಮನೆಗೆ ಹೋದ್ವಿ. ನೋಡಿ, ಇದು ನೆಕ್ಸ್ಟ್ ಡೇ ಈವ್ನಿಂಗ್ ಬಂದಿರೋದು ನಾವು, ಅಂದರೆ ಶನಿವಾರ ಸಾಯಂಕಾಲ. ಸೊ ಮತ್ತೆ ಬಂದುಬಿಟ್ಟು ಅಂದರೆ ದುರ್ಗಮ್ಮನ ಜಾತ್ರೆಯಲ್ಲಿ ಮಕ್ಕಳ ಸಾಹಿತ್ಯ ಅಕಾಡೆಮಿ ಪರಿಷತ್ತು ಅವ್ರ ಕಡೆಯಿಂದ ಮಕ್ಕಳ ಡ್ಯಾನ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದರು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಮತ್ತೆ ಶನಿವಾರ ರಾತ್ರಿ ಬಂದಿದ್ದೀನಿ. ಇದು ಶುಕ್ರವಾರದ್ದು. ಹೊರಗಡೆಯಿಂದ ಎಷ್ಟು ಜನ ಇದ್ದಾರೆ ನೋಡಿ. ಬೆಳಗ್ಗೆ ಟೈಮ್ ಹೋಗಿದ್ದೆ ಅಂತ ಹೇಳಿದ್ನಲ್ವ, ಅದು ನೋಡಿ. ಇದು ನೆಕ್ಸ್ಟ್ ಡೇ ವಿಡಿಯೋ, ಶನಿವಾರದ್ದು. ನೋಡಿ, ಆ ಸೈಡೆಲ್ಲ ಕ್ಯೂ ಹಚ್ಚಿದ್ದಾರೆ, ಸ್ಟೇಜ್ ಎಲ್ಲ ನೀಟಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ಮಕ್ಕಳ ಡ್ಯಾನ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ನನ್ನ ಮಗನ ಮುಗ್ದಿದೆ. ನೆಕ್ಸ್ಟ್ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇದಾಗಿನ ಮೇಲೆ ನನ್ನ ಮಗನ ಡ್ಯಾನ್ಸ್ ಬರುತ್ತೆ. ನೋಡಿ, ಇಲ್ಲಿ ಕುಣಿತಾ ಇರೋದು ನನ್ನ ಮಗನೇ. ಬಟ್ ಯಾವುದೇ ರೀತಿಯ ಸಾಂಗ್ನ ನಾನಿಲ್ಲಿ ಪ್ಲೇ ಮಾಡಿಲ್ಲ, ಯಾಕಂದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ, ಅದಕ್ಕೋಸ್ಕರ. ತುಂಬ ಮಕ್ಕಳು ತುಂಬಾ ವೆರೈಟಿಯಾಗಿ ಡ್ಯಾನ್ಸ್ ಮಾಡಿದ್ದಾರೆ. ನಾನು ಸ್ಮಾಲ್ ಮಧ್ಯಕ್ಕೆ ಒಂದೇ ಒಂದು ಸಾಂಗ್ನ ಹಾಕ್ತೀನಿ, ಬೇಕಿದ್ರೆ ನೀವು ನೋಡ್ಬೋದು. ನನ್ನ ಮಗನ ಡ್ಯಾನ್ಸ್ ಮುಗಿದ ಮೇಲೆ ಮತ್ತೆ ಬೇರೆ ಮಕ್ಕಳ ಡ್ಯಾನ್ಸ್ ಕೂಡ ಇತ್ತು. ಅಂದರೆ ಭರತನಾಟ್ಯ ಕೂಡ ಮಾಡಿದರು ಕೆಲವೊಬ್ಬರು, ಕೆಲವೊಬ್ಬರು ದೇವಿ ಡ್ಯಾನ್ಸ್ ಮಾಡಿದ್ದಾರೆ, ನೀವು ನೋಡ್ಬೋದು.
ಸುಮಾರು ಈ ಡ್ಯಾನ್ಸ್ ಪ್ರೋಗ್ರಾಮೆಲ್ಲ ಮುಗಿಯೋಷ್ಟೊತ್ತಿಗೆ ಆಲ್ಮೋಸ್ಟ್ ನೈನ್ ಥರ್ಟಿ ಹಂಗಾಗಿತ್ತು. ನಾವು ಮತ್ತು ನಮ್ಮ ಮಕ್ಕಳ ಡ್ಯಾನ್ಸ್ನ ಮುಗಿಸ್ಕೊಂಡು ಸ್ವಲ್ಪ ಜಾತ್ರೆಲೆಲ್ಲ ಅಡ್ಡಾಡಿ ಸ್ವಲ್ಪ ಆಟ ಸಾಮಾನೆಲ್ಲ ಪರ್ಚೇಸ್ ಮಾಡಿದ್ವಿ ಮಕ್ಕಳಿಗೆ. ಆ್ಯಂಡ್ ಹಾಗೆ ನೈಟ್ ಕೂಡ ಇಲ್ಲೇ ಊಟ ಮುಗಿಸ್ಕೊಂಡು, ಅಂದರೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ರು ಮಕ್ಕಳು. ಸೊ ಅದಕ್ಕೋಸ್ಕರ ನಾವಲ್ಲೇ ಸ್ವಲ್ಪ ಜಾತ್ರೆಯಿಂದ ಮುಂದೆ ಬಂದು ಆಮೇಲೆ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ನೋಡಿ, ಇವರು ಡ್ಯಾನ್ಸ್ ಮಾಡ್ತಿದ್ದಾರಲ್ಲ, ಇದು ಚಾಮುಂಡೇಶ್ವರಿದು ಡ್ಯಾನ್ಸ್ ಮಾಡ್ತಿದ್ದಾರೆ, ದುರ್ಗಮ್ಮನ ಒಂದು ಇದನ್ನು ಸಾಂಗ್ನ. ನಾನು ಇಲ್ಲಿ ಯಾವುದೇ ರೀತಿ ಸಾಂಗ್ನ ಪ್ಲೇ ಮಾಡಿಲ್ಲ, ಕಾಪಿರೈಟ್ ಕ್ಲೈಮ್ ಬರುತ್ತೆ, ಅದಕ್ಕೋಸ್ಕರ. ಇವರು ಕನ್ನಡದ ಡ್ಯಾನ್ಸ್ ಮಾಡಿದ್ದಾರೆ. ಎಲ್ಲದನ್ನು ಮಿಕ್ಸರ್ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ, ಮಿಕ್ಸ್ ಸಾಂಗ್ ಬರುತ್ತಲ್ವ ಅದನ್ನು ಮಾಡಿದ್ದಾರೆ. ಆ್ಯಂಡ್ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ಈ ಹುಡುಗಿ ಮಾಡ್ತಿರೋದು ಸ್ಮಾಲ್, ಅಂದರೆ ಎಲ್ ಕೆ ಜಿ ಹುಡುಗಿ ಇದು. ನೋಡಿ ಎಷ್ಟು ಚೆನ್ನಾಗಿ ಭರತನಾಟ್ಯ ಮಾಡುತ್ತೆ, ಐಗಿರಿ ನಂದಿನಿ ಮಾಡ್ತಾಯಿದೆ. ತುಂಬಾ ಚೆನ್ನಾಗಿ ಮಾಡ್ತು ಈ ಹುಡುಗಿ, ನೋಡೋಕ್ಕೆ ಅಷ್ಟೇ ಕ್ಯೂಟಾಗಿ ಕಾಣಿಸ್ತಿತ್ತು. ನನಗೆ ಕೂಡ ತುಂಬ ಇಷ್ಟ ಆಯಿತು. ನೋಡಿ, ಈ ಜಾತ್ರೆ ವಿಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ವರ್ಕ್ ಇತ್ತು, ಅದಕ್ಕೋಸ್ಕರ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೇನೆ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.